Hi friends, good morning. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರದ್ದು ಟಿಫನ್ ಎಲ್ಲ ಆಯಿತಾ? ನನ್ನ ವಿಡಿಯೋ ಬರೋ ಅಷ್ಟರಲ್ಲಿ ನಿಮ್ಮ ಟಿಫನ್ ಎಲ್ಲ ಆಗಿರುತ್ತೆ ಸ್ನೇಹಿತರೆ. ಆಲ್ರೆಡಿ ಎಲ್ಲರದ್ದು ಒಬ್ಬೊಬ್ಬರು ಕೆಲಸ ಎಲ್ಲ ಆಗೋಗಿರುತ್ತೆ. ಹಾಗೆಯೇ ನಿಮಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತು ಅಂದರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಾನು ವಿಡಿಯೋ ವಿಡಿಯೋ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದ ಹೇಳ್ತಾ ಇವತ್ತಿನ ಲಾಗನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ಹೂಗಳನ್ನು ನೋಡ್ತಾ ಇದ್ದರೆ ತುಂಬಾ ಖುಷಿ ಆಗ್ತಾ ಇರುತ್ತೆ, ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದೆ ಅಲ್ವಾ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
ಬರ್ಲತ್ತದ
ಹಾಗೆಯೇ ಈಗ ನಮ್ಮ ಗಿಡದಲ್ಲಿ ಬಂದ್ಬಿಟ್ಟು ಒಂದೊಂದು ದಿನ ಒಂದೊಂದು ಥರದ ಹೂಗಳಾಗ್ತಾ ಇರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ.
ಚೆನ್ನಾಯ್ತು ಹೋಗ, ಕಣಗ್ಲೆ ಹೋಗಿ ಕಿತ್ಕೋ ಹೋಗ ಅಲ್ಲಿ ಹೋಗಿ.
ಅದನ್ನು ನೋಡೋದಕ್ಕೆ ಒಂಥರ ತುಂಬಾ ಖುಷಿ. ಹಾಗೆಯೇ ಪಿಂಕ್ ಕಲರ್ದು ಒಂದು ದಾಸವಾಳದ ಗುಲಾಬಿ ಹೂವಾಗಿತ್ತು, ಆರೆಂಜ್ ಕಲರ್ ಒಂದು ಗುಲಾಬಿ ಆಗಿತ್ತು ಸ್ನೇಹಿತರೆ. ಹಾಗೆಯೇ ಸ್ವಲ್ಪ ಕಣಗಿಲೆ ಹೂವು ಇಷ್ಟೆಲ್ಲ ಆಗಿತ್ತು.
ಇನ್ನೊಂದು ವಾರ ಎಷ್ಟೊಂದು ಹೂವು ಬಿಡ್ತಾವ ಗೊತ್ತಾ ದಾಸವಾಳದ ಮೊಗ್ಗು.
ಮಗ ಬಂದ್ಬಿಟ್ಟು ಎಲ್ಲದನ್ನು ತೆಕ್ಕೊಳ್ತಾ ಇದ್ದಾನೆ ಹೂವು ಬಂದ್ಬಿಟ್ಟು.
ಹಾಂ ಬಾ,
ನಂತರದಲ್ಲಿ ಮೇಲ್ಗಡೆ ಇದು ಬಂದ್ಬಿಟ್ಟು ದಾಸವಾಳದ ಹೂವಿನ ಗಿಡ ಎಷ್ಟು ಚೆನ್ನಾಗೆಲ್ಲ ಮೊಗ್ಗಾಗಿದೆ, ತುಂಬ ಚೆನ್ನಾಗಿ ಮೊಗ್ಗಾಗಿದೆ ಸ್ನೇಹಿತರೆ.
ಬೇಡ ಅವೆಲ್ಲ ಸಾಯಂಕಾಲ. ದಾಸವಾಳದ ಹೂವು ನೋಡು ಎಷ್ಟೊಂದು ಮೊಗ್ಗಾಗಿದ್ದಾವೆ.
ಊರಿಂದ ಬಂದ್ವಲ್ಲ, ಬಂದಿದ್ದ ನಂತರದಲ್ಲಿ ಎಲ್ಲ ಗಿಡ ಎಲ್ಲ ಕಟ್ ಮಾಡಿದ್ವಿ ಮಾಡಿದ್ವಿ ಯಾಕಂದರೆ ತುಂಬ ಎತ್ತರ ಹೋಗ್ಬಿಟ್ಟಿತ್ತು.
ನೋಡಿಲ್ಲ, ಇನ್ನೊಂದು ವಾರ ಇದೊಂದು ಬಿಡುತ್ತೆ, ಇನ್ನೊಂದು ಸ್ವಲ್ಪ ದಿವಸ.
ಹಾಗಾಗಿ ಈಗ ಮತ್ತೆ ಅದೇ ಇದಕ್ಕೆ ಬರ್ತಾ ಇದೆ ಆ ಗಿಡ ಬಂದ್ಬಿಟ್ಟು. ತುಂಬಾ ಚೆನ್ನಾಗೆಲ್ಲ ಚಿಗುರೊಡೆದು ತುಂಬಾ ಮೊಗ್ಗುಗಳಾಗಿದೆ. ಈಗೇನೆಂದರೆ ಶ್ರಾವಣ ತಿಂಗಳಿಗೆ ಈಗ ಇನ್ನೇನು ಆಷಾಢನೇ, ಹಾಗೆಯೇ ನೆಕ್ಸ್ಟ್ ಶ್ರಾವಣ ತಿಂಗಳಲ್ಲಿ ಸಿಕ್ಕರೆ ತುಂಬಾ ಒಳ್ಳೆಯದು ಅಂತ ನಾನು ಅಂದ್ಕೊಳ್ತೀನಿ.
ಕರ್ಬೇವಿನ ಗಿಡ ನೋಡಿ ಎಷ್ಟು ದೊಡ್ಡದಾಗೈತೆ ಹರ್ಷಗುಡ್ಡ ಅಲ್ಲ? ನೋಡಪ್ಪ, ತೋರಿಸ್ತೀನಲ್ಲ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಾಗಿದೆ ಗುಲಾಬಿ ಹೂವು.
ನೋಡೋಣ ಸ್ನೇಹಿತರೆ. ಹಾಗೆಯೇ ಹೂವು ನೋಡಿ ಇಷ್ಟು ಸಿಕ್ಕಿತ್ತು. ನಂತರದಲ್ಲಿ ಇಲ್ಲಿ ಬೇಗನೆ ಬಟ್ಟೆ ವಾಶ್ ಮಾಡಿದ್ದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ನೆಕ್ಸ್ಟ್ ಶನಿವಾರ ದಿನ ಫುಲ್ಲು ಬೆಳಗ್ಗೆ ಮತ್ತು ರಾತ್ರಿ ಎಲ್ಲ ಮಳೆ, ತುಂಬಾ ಮಳೆ ಅಂತಲೇ ಹೇಳ್ಬೋದು. ಒಣಗಾಕೋದಕ್ಕೆಲ್ಲ ಜಾಗದ ಇದು ಇರೋದ್ರಿಂದ ಒಂದೇ ಸಲ ಬೆಳಗ್ಗೆ ಬೇಗ ತೊಳೆದಾಕ್ಬಿಡೋಣ ಅನ್ನೋದಕ್ಕೋಸ್ಕರ ಸುಮ್ಮನೆ ಆಗಿಬಿಟ್ಟಿದ್ದೆ. ಮಳೆ ಬರ್ತಾಯಿತ್ತಲ್ವ, ಹಾಗಾಗಿ ಅದಕ್ಕೋಸ್ಕರ ಬೆಳಗ್ಗೆನೇ ಬೇಗನೆ ತೊಳೆದಿದ್ದೀನಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮಗ ಬಂದುಬಿಟ್ಟು ಇಲ್ಲಿ ಓಡಾಡ್ತಾ ಇದ್ದಾನೆ ನೋಡಿ. ಇನ್ನು ಇದು ಕ್ಲಿಪ್ಪಿಂಗ್ಸು ಬಟ್ಟೆ ಒಣಗಾಕಿದ್ದು ಆಗಿದ್ದಾದ್ಮೇಲೆ ಅದು ಹೂ ಬಿಡಿಸುವಂಥದ್ದೇ ತೆಕ್ಕೊಂಡಿರೋದು, ಹಿಂದೆ ಮುಂದೆ ಆಗಿದೆ ಸ್ನೇಹಿತರೆ. ಹಾಗಾಗಿ ನಂತರದಲ್ಲಿ ಬಟ್ಟೆಗಳೆಲ್ಲ ಎರಡೆರಡು ಜೊತೆ ಈ ರೀತಿಯಾಗಿ ಬಟ್ಟೆ ಇದ್ದು, ಅದಕ್ಕೆ ಹಾಗೆಯೇ ಮಕ್ಕಳು ಬಟ್ಟೆಗಳೆಲ್ಲ ಇದ್ದು, ತುಂಬಾ ಬಟ್ಟೆ ಇದ್ದು ಅಂತಲೇ ಹೇಳ್ಬೋದು. ಬೇಗನೂ ತೊಳೆದಾಕಿದ್ದನ್ನು ಮಾಡಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಒಂದೊಂದು ಸಲ ಏನು ಮಾಡೋದಕ್ಕಾಗೋದಿಲ್ಲ, ಯಾವ ರೀತಿಯಾಗಿ ಬರುತ್ತೋ ಆ ರೀತಿಯಾಗಿ ನಾವು ಇದನ್ನು ಮಾಡ್ಕೊಂಡು ಹೋಗಲೇಬೇಕಾಗುತ್ತೆ ಸ್ನೇಹಿತರೆ. ಬಟ್ಟೆ ಎಲ್ಲ ಒಣಗಾಕಿದ ನಂತರದಲ್ಲಿ ನಮ್ಮ ಕೆಲಸಗಳೆಲ್ಲ ಮುಂದುವರಿತು ಅಂತಲೇ ಹೇಳ್ಬಹುದು.
ದೋಸೆ ಮಾಡೋಣ ಅಂತೇಳಿ ಅಕ್ಕಿ ನೆನೆ ಇಡ್ತಾ ಇದ್ದೀನಿ ಸ್ನೇಹಿತರೆ. ಇದು ಬಂದ್ಬಿಟ್ಟು ಉದ್ದಿನಬೇಳೆ ಹಾಕದೆ ಹಾಗೆ ಮಾಡಿರುವಂಥ ದೋಸೆ ತುಂಬಾ ಚೆನ್ನಾಗಿರುತ್ತೆ. ಇವಾಗೆಲ್ಲ ಹಬ್ಬ ಸೀಸನ್ಗಳೆಲ್ಲ ತೆಂಗಿನಕಾಯಿಗಳು ಎಲ್ಲ ಹೆಚ್ಚಿಗೆ ಹೊಡಿತಾ ಇರ್ತೀವಿ. ಅಂಥ ಟೈಮಲ್ಲಿ ತೆಂಗಿನಕಾಯಿ ಹೆಚ್ಚಿಗೆ ಇದ್ದಾಗ ಈ ದೋಸೆ ದಿಢೀರ್ ಅಂತ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಒಂದು ಗ್ಲಾಸು ಅಕ್ಕಿ ನೆನೆ ನೆನೆ ಇಡ್ತಾ ಇದ್ದೀನಿ. ಹಾಗೆಯೇ ನನ್ನ ಕೈಯಲ್ಲಿ ಒಂದು ಎರಡು ಮುಷ್ಟಿಯಷ್ಟು ಅವಲಕ್ಕಿಯನ್ನು ಸೇರಿಸಿ ಒಂದೆರಡು ಮೂರು ಸಲ ಚೆನ್ನಾಗಿ ತೊಳೆದು ನಂತರದಲ್ಲಿ ನೀರು ಸೇರಿಸಿ ನೆನೆ ಇಡುವಂಥದ್ದು. ಸೇಮ್ ನಾವು ದೋಸೆಗೆಲ್ಲ ಯಾವ ರೀತಿ ನೆನೆ ಇಡ್ತೀವಲ್ವ ಅದೇ ರೀತಿಯೇ. ನಂತರದಲ್ಲಿ ರುಬ್ಬೋ ಟೈಮಿಗೆ ಒಂದು ಹೋಳು ಫುಲ್ಲು ತೆಂಗಿನಕಾಯಿ ತುರಿಯನ್ನು ಸೇರಿಸ್ಬಿಟ್ಟು ನಾವು ರುಬ್ಕೊಳ್ಬೇಕು. ಅದು ಕ್ಲಿಪ್ಪಿಂಗ್ಸ್ ಮಿಸ್ ಆಗಿಬಿಟ್ಟಿದೆ ಸ್ನೇಹಿತರೆ, ಹಾಗಾಗಿ ರುಬ್ಬಿರುವಂಥದ್ದೇನೆ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ರುಬ್ಬಿ ಇಟ್ಬಿಡಬೇಕು. ಬೆಳಗ್ಗೆ ಎದ್ದು ನಾವು ಹಾಕ್ಕೊಳ್ಬೇಕು. ತುಂಬಾ ಚೆನ್ನಾಗಿ ಬರುತ್ತೆ, ಫ್ಲಫಿಯಾಗಿ ಬರುತ್ತೆ. ನಾನು ಇದು ಹಿಟ್ಟು ಬಂದುಬಿಟ್ಟು ಇನ್ನೊಂದು ಸ್ವಲ್ಪ ನೆನಿಬೇಕಾಗಿತ್ತು, ಹಾಗಾಗಿ ಅಂತಂದರೆ ಇನ್ನೊಂದು ಸ್ವಲ್ಪ ಹೊತ್ತು ಇಟ್ಟಿದ್ದೆ ಅಂದರೆ ಚೆನ್ನಾಗಿ ಉಬ್ಬಿ ಬರ್ತಾಯಿತ್ತು. ಸ್ವಲ್ಪ ಇದಾಗಿ ಬಂದಿದೆ, ಪರವಾಗಿಲ್ಲ. ಹಾಗೆಯೇ ಅದಕ್ಕೆ ಉಪ್ಪು ಎಷ್ಟು ನಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ನಾವು ಮಾಡ್ಕೊಳ್ಬೇಕು. ಹಿಟ್ಟು ಗಟ್ಟಿ ಇರಬೇಕು, ನೀರು ನೀರು ಮಾಡ್ಕೋಬಾರ್ದು. ಗಟ್ಟಿ ಇದ್ದಷ್ಟು ಚೆನ್ನಾಗಿ ಬರುತ್ತೆ ದೋಸೆ ಬಂದ್ಬಿಟ್ಟು. ಹಾಗಾಗಿ ನೀರು ಸೇರಿಸ್ಕೊಂಡ್ರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ನಂತರದಲ್ಲಿ ಇಲ್ಲಿ ಈ ದೋಸೆಗೆ ಕಾಂಬಿನೇಷನ್ ಚಟ್ನಿ ಬಂದ್ಬಿಟ್ಟು ತೆಂಗಿನಕಾಯಿ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ಆದರೆ ನಾನಿಲ್ಲಿ ಶೇಂಗಾ ಬೀಜದ ಚಟ್ನಿ ಮಾಡ್ತಾಯಿದ್ದೀನಿ. ಅದಕ್ಕೆ ಬಂದ್ಬಿಟ್ಟು ಶೇಂಗಾ ಬೀಜ ಎಲ್ಲ ಒಂದು ಕಪ್ಪಷ್ಟು ಹಾಕ್ಕೊಂಡು, ಕಡಲೆಕಾಯಿ ಬೀಜ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ ನೋಡಿ. ನಂತರದಲ್ಲಿ ಅದಕ್ಕೆ ನಮಗೆ ರುಚಿಗೆ ಖಾರಕ್ಕೆ ತಕ್ಕಷ್ಟು ಹಸಿಮೆಣ್ಸಿಕಾಯಿ, ಸ್ವಲ್ಪ ಚಟ್ನಿಗಳು ಎಲ್ಲ ಒಂದು ಸ್ವಲ್ಪ ಖಾರ ಖಾರವಾಗಿದ್ದರೆ ತುಂಬಾ ಚೆನ್ನಾಗಿರುತ್ತಲ್ಲ ಸ್ನೇಹಿತರೆ. ಯಾಕಂದರೆ ಇವಾಗ ಮಳೆ ಎಲ್ಲ ಬರ್ತಾ ಇದೆಯಲ್ವ, ಹಾಗಾಗಿ. ನಂತರದಲ್ಲಿ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈ ಕಡಲೆಕಾಯಿ ಬೀಜದ ಚಟ್ನಿಗೆ ಏನಪ್ಪ ಅಂತಂದರೆ ಈರುಳ್ಳಿ ಬೆಳ್ಳುಳ್ಳಿನ ನಾವು ಸುಟ್ಬಿಟ್ಟು ಮುಂಚೆ ಎಲ್ಲ ಒಲೆಯಲ್ಲಿ ಇದನ್ನು ಮಾಡ್ತಾಯಿದ್ವಿ, ಇವಾಗೆಲ್ಲ ಗ್ಯಾಸಲ್ಲಿ ಇದನ್ನು ಮಾಡ್ಕೊಳ್ಬೇಕು. ಸ್ವಲ್ಪ ಹುರಿದ್ಬಿಟ್ಟು ಹಾಕಿ ನಾವು ಚಟ್ನಿ ಮಾಡಿದ್ರೆ ನಿಜವಾಗ್ಲೂ ತುಂಬಾ ರುಚಿಯಾಗಿರುತ್ತೆ ಸ್ನೇಹಿತರೆ. ಒಂದ್ಸಲ ನೀವು ಬೇಕಂದರೆ ಮಾಡಿ ನೋಡಿ. ನಂತರದಲ್ಲಿ ಬೆಳ್ಳುಳ್ಳಿನೂ ಎಲ್ಲ ಅದನ್ನು ಫ್ರೈ ಮಾಡಿಕೊಂಡು ನಂತರದಲ್ಲಿ ಇಲ್ಲಿ ತಣ್ಣಗಾಗಿದ್ದ ನಂತರದಲ್ಲಿ ಅದು ಹುರ್ಕೊಂಡಿದ್ದು ಏನು ಬೆಳ್ಳುಳ್ಳಿ ಹಾಗೆಯೇ ಹಸಿಮೆಣ್ಸಿಕಾಯಿ ಶೇಂಗಾ ಬೀಜ ಸೇರಿಸ್ಕೊಂಡು ಅದಕ್ಕೆ ಕೊಬ್ಬರಿ ಸೇರಿಸ್ಕೊಂಡಿದ್ದೀನಿ, ಹುಣಸೆಹಣ್ಣು ಸ್ವಲ್ಪ, ಹಾಗೆಯೇ ಕಡಲೆ ಸೇರಿಸ್ಕೊಂಡಿದ್ದೀನಿ. ರುಚಿಗೆ ತಪ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸ್ನೇಹಿತರೆ. ಮಾತಾಡ್ತಾ ಬಾಯಿ ಒಂದೊಂದು ಸಲ ಮಾತುಗಳಾಗಿ ಬಂದ್ಬಿಡುತ್ತೆ ಫಾಸ್ಟಾಗಿ ಮಾತಾಡೋ ಟೈಮಿಗೆ, ಏನು ಮಾಡೋಕ್ಕಾಗಲ್ಲ. ನಂತರದಲ್ಲಿ ರುಬ್ಕೊಂಡಿದ್ದೀನಿ. ಇದಕ್ಕೆ ನೀರು ನಾನು ಏನಕ್ಕಪ್ಪ ಅಂತಂದ್ರೆ ನೀವು ನೀರು ಸೇರಿಸ್ಕೊಂಡು ರುಬ್ಕೊಳ್ಳಿ, ನಾನು ಬಾಕ್ಸಿಗೆಲ್ಲ ಕಟ್ಟೋದಿರುತ್ತೆ ಅಂತೇಳಿ ಗಟ್ಟಿ ಚಟ್ನಿ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ, ಅಷ್ಟೇ. ನೀವು ನೀರು ಸೇರಿಸ್ಕೊಂಡು ರುಬ್ಕೊಂಡು ಒಂದು ಒಗ್ಗರಣೆ ಮಾಡಿಕೊಂಡ್ರೆ ಬೊಂಬಟ್ಟಾಗಿರುವಂಥ ಚಟ್ನಿ ರೆಡಿಯಾಗುತ್ತೆ, ಶೇಂಗಾ ಬೀಜದ ಚಟ್ನಿ. ನಂತರದಲ್ಲಿ ಇನ್ನೊಂದು ಚಟ್ನಿನೂ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ಹೋಟೆಲ್ ಸ್ಟೈಲ್ ಚಟ್ನಿ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಯಾವುದನ್ನು ಫ್ರೈ ಮಾಡ್ಕೊಳ್ಳೋ ಹಾಗಿಲ್ಲ, ಏನಿಲ್ಲ.
ಇದಕ್ಕೋಸ್ಕರ ಒಂದು ಕಪ್ಪು ತೆಂಗಿನಕಾಯಿ ತುರಿ, ಹಾಗೆಯೇ ಒಂದು ಕಾಲು ಕಪ್ಪಷ್ಟು ಕಡಲೆ ಸೇರಿಸ್ಕೊಳ್ಬೇಕು, ಒಂದು ಎರಡು ಮೂರು ಚಮಚದಷ್ಟು ಅಷ್ಟೇ. ನಂತರದಲ್ಲಿ ಜೀರಿಗೆ, ಹಸಿದೇ ಜೀರಿಗೆ ಹಾಕ್ಕೊಳ್ಬೇಕು, ಹಸಿ ಶುಂಠಿ, ಹಾಗೆಯೇ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಹಸಿದು ಫ್ರೆಶ್ ಆಗಿರುವಂಥದ್ದು ಕರಿಬೇವು ಸೇರಿಸ್ಕೊಂಡ್ರೆ ರುಚಿ ಅದ್ಭುತವಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನಂತರದಲ್ಲಿ ಹುಣಸೆಹಣ್ಣು ಬೇಕಂದರೆ ಹಾಕ್ಕೊಳ್ಬೋದು, ಒಂಚೂರು ಹಾಕ್ಕೊಂಡ್ರೆ ನಡೆಯುತ್ತೆ. ಉಪ್ಪನ್ನು ಸೇರಿಸ್ಬಿಟ್ಟು ನಮಗೆ ನೀರು ಸೇರಿಸಿ ಯಾವುದಕ್ಕೆ ಬೇಕು ನೋಡಿಕೊಂಡು ನಾವು ಮಿಕ್ಸಿ ಮಾಡ್ಕೊಂಡ್ವಿ ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ. ಇದು ಇಲ್ಲ ಹಸಿಮೆಣ್ಸಿಕಾಯಿ ಯಾವುದನ್ನು ನಾನು ಫ್ರೈ ಮಾಡ್ಕೊಂಡಿಲ್ಲ, ಶುಂಠಿ ಎಲ್ಲ ಹಾಕಿರ್ತೀವಲ್ವ, ಅದು ಏನು ಇದು ಇರುತ್ತಲ್ವ ಅದನ್ನೆಲ್ಲ ಅವಾಯ್ಡ್ ಮಾಡುತ್ತೆ ಶುಂಠಿ ಬಂದುಬಿಟ್ಟು. ಹಾಗಾಗಿ ಜೀರಿಗೆ ಶುಂಠಿ ಹಾಕಿರ್ತೀವಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಒಗ್ಗರಣೆ ಕೊಟ್ಕೊಂಡ್ಬಿಟ್ರಂತೂ ಇನ್ನೂ ಅದ್ಭುತವಾಗಿರುತ್ತೆ. ಒಂದೇ ಒಂದೆರಡು ಮೆಣ್ಸು, ಒಂದು ಒಣ ಮೆಣಸಿಕಾಯಿ, ಹಾಗೆಯೇ ಸ್ವಲ್ಪ ಉದ್ದಿನಬೇಳೆ, ಹಾಗೆಯೇ ಸಾಸಿವೆ, ಜೀರಿಗೆ, ಇಂಗು ಎಲ್ಲ ಸೇರಿಸ್ಬಿಟ್ಟು ಒಗ್ಗರಣೆ ಮಾಡಿದ್ರೆ ಸಖತ್ತಾಗಿರುತ್ತೆ ಸ್ನೇಹಿತರೆ. ನೀವು ಒಂದು ಸಲ ಟ್ರೈ ಮಾಡಿ. ನಾನು ಹಾಕ್ಕೊಂಡಿಲ್ಲ, ಈ ಒಗ್ಗರಣೆ ಎಲ್ಲ ಹಾಕ್ಕೊಂಡಿಲ್ಲ. ನಂತರದಲ್ಲಿ ಸ್ವಲ್ಪ ಹೋಟೆಲಲ್ಲೆಲ್ಲ ಯಾವ ರೀತಿ ಇರುತ್ತೆ ನೋಡಿ, ತೆಳುವಾಗಿರುತ್ತೆ ಚಟ್ನಿ, ಆ ರೀತಿಯಾಗಿ ಮಾಡ್ಕೊಳ್ಳಿ. ಊಟ ಮಾಡೋ ಟೈಮಿಗೆ ನಮಗೆ ಎಷ್ಟು ಬೇಕು ನೋಡಿಕೊಂಡು ಕಲಸ್ಕೊಂಡು ಗಟ್ಟಿ ಚಟ್ನಿ ಉಳಿದಿದ್ದನ್ನು ತೆಗೆದಿಟ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಂತರದಲ್ಲಿ ದೋಸೆ ಹಾಕ್ಕೊಂಡಿದ್ದೀನಿ ನೋಡಿ ಇಲ್ಲಿ. ಇದು ಈಗ ಮಾಡಿರೋದಕ್ಕಿಂತ ಒಂದು ಸ್ವಲ್ಪ ಮುಂಚೆ ಮಾಡಿರೋಂಥ ದೋಸೆ ಇದು ಕ್ಲಿಪ್ಪಿಂಗ್ಸ್ ಇತ್ತು, ಶೇರ್ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ಪುಟ್ಟ ಪುಟ್ಟ ದೋಸೆಗಳನ್ನ ಮಕ್ಳಿಗೆ ಹಾಕ್ಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ಮೊನ್ನೆ ಬಂದಿದ್ದು ಸ್ವಲ್ಪ ನೀರು ಮಾಡ್ಕೊಂಡ್ಬಿಟ್ಟೆ, ನೀರು ಜಾಸ್ತಿ ಸೇರಿಸ್ಕೊಂಡ್ಬಿಟ್ಟಲ್ವ, ಹಾಗಾಗಿ ನೀರು ಥರ ಆಗ್ಬಿಡ್ತು. ಅದಕ್ಕೋಸ್ಕರ ಅದು ಯಾವ ರೀತಿ ಬರುತ್ತೆ ಗಟ್ಟಿ ಇದ್ದರೆ ಅನ್ನೋದಕ್ಕೋಸ್ಕರ ಆ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ ಅಷ್ಟೇ ಸ್ನೇಹಿತರೆ. ಮತ್ತು ಹಳೇದೆಲ್ಲ ತೊಗೊಂಡು ಬಂದು ಹಾಕಿದರೆ ಇವಾಗ ನೋಡಿದ್ರೆ ಈ ರೀತಿ ಬಂದಿದೆ ಅಂತ ಹೇಳಿ ಎಲ್ಲ ಇದನ್ನು ಮಾಡೋದಕ್ಕೆ ಹೋಗಬೇಡಿ. ಅದನ್ನೇ ತೋರಿಸ್ತಾ ಇದ್ದೀನಿ ನಿಮಗೆ. ನೀರು ಮಾಡ್ಕೊಂಡ್ರೆ, ಹಿಟ್ಟನ್ನು ನೀರು ಮಾಡಿಕೊಂಡ್ರೆ ಯಾವ ರೀತಿ ಬರುತ್ತೆ ದೋಸೆ, ಹಾಗೆಯೇ ಗಟ್ಟಿ ಇದ್ದರೆ ಯಾವ ರೀತಿ ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ತೋರಿಸಿರುವಂಥದ್ದು. ನೀವು ಸಿಂಗ್ ಸಿಂಗಲ್ ಪುಟಾಣಿದು ಒಂದೊಂದೇ ಹಾಕ್ಕೊಳ್ತೀವಿ ಅಂದ್ರೂ ಹಾಕ್ಕೊಳ್ಬೋದು. ಇವು ಅದು ಒಂದೊಂದು ದೋಸೆ ಹಾಕ್ಕೊಂಡು ಅದಕ್ಕೆ ಮೇಲ್ಗಡೆಯಿಂದ ಒಂದು ಪ್ಲೇಟನ್ನು ಕ್ಲೋಸ್ ಮಾಡಿ ಮುಚ್ಚಿಬಿಟ್ಟು ಬೇಯಿಸ್ಕೊಂಡ್ವಿ ಅಂದರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಆ ಹಬಿಗೆಲ್ಲ ಚೆನ್ನಾಗಿ ಬೆಂದ್ಬಿಡುತ್ತೆ ಬೇಗನೂ, ಇನ್ನೂ ರುಚಿ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಿಮಗೆ ಇಷ್ಟ ಇತ್ತು ಅಂದರೆ ಬೇಕಂದರೆ ಸ್ವಲ್ಪ ಸೋಡಾ ಪುಡಿನೂ ಸೇರಿಸ್ಬೋದು, ಬೇಡ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಹಾಗೆಯೇ ಒಂದು ಸ್ವಲ್ಪ ಸಕ್ಕರೆ ಸೇರಿಸ್ಬಿಟ್ರೆ ಈ ರೀತಿಯಾಗಿ ಬ್ರೌನಿಷ್ ಕಲರ್ ಬರುತ್ತೆ ಸ್ನೇಹಿತರೆ. ಏನು ಹೋಟೆಲ್ ಸ್ಟೈಲ್ ಚಟ್ನಿ ಇದು ದೋಸೆಗಳೆಲ್ಲ ಮಾಡ್ತಾರಲ್ವ ಗರಿಗರಿಯಾಗಿ, ಅದಕ್ಕೆಲ್ಲ ಅವರು ಸ್ವಲ್ಪ ಸಕ್ಕರೆ ಎಲ್ಲ ಸೇರಿಸಿರೋ ಸೇರಿಸಿರ್ತಾರೆ, ಅದರಿಂದನೇ ಆ ಥರ ಬರುವಂಥದ್ದು. ನೋಡಿ ಇಲ್ಲಿ ಒಂದೊಂದೇ ಹಾಕ್ಕೊಳ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಹಿಟ್ಟು ನೋಡಿ ಸ್ವಲ್ಪ ತೆಳುವಾಗಿದೆ. ನಾನು ಇವಾಗ ಏನು ತೋರಿಸಿದ್ನಲ್ವ, ಇದು ಬಂದ್ಬಿಟ್ಟು ಈ ರೀತಿಯಾಗಿದೆ. ನಾವು ಏನು ಮಾಡ್ಬೇಕಂದ್ರೆ ಹಾಕಿ ಅದೇ ರೀತಿಯೇ ಬಿಡಬೇಕು, ನಾವು ಸೌಟಲ್ಲಿ ಇದನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಹಾಗೆ ಬಿಟ್ಟಾಗ ಅದು ಚೆನ್ನಾಗಿ ಬಂದ ಥರ ಚೆನ್ನಾಗಿ ಬಂದಿರುತ್ತೆ. ನಾನು ಸ್ವಲ್ಪ ಇದನ್ನು ಮಾಡ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಈ ಥರ ಗೂಡು ಗೂಡಾಗಿ ಬಂತು ಅಂತಂದ್ರೂ ದೋಸೆ ಕರೆಕ್ಟ್ ಬರುತ್ತೆ ಅಂತಲೇ ಅರ್ಥ. ತುಂಬಾ ಚೆನ್ನಾಗಿ ಬಂದಿತ್ತು.
ನಮ್ಮ ಮನೆಯವ್ರಿಗೆ ಏನಂದರೆ ಸ್ವಲ್ಪ ದಪ್ಪ ಮಾಡಿಕೊಟ್ಬಿಟ್ಟೆ ಅಂತಂದರೆ ಇಷ್ಟು ದಪ್ಪ ಮಾಡಿದೆಯಲ್ಲ ಸವಿತಾ ಅಂತ ಕೇಳ್ತಿರ್ತಾರೆ. ಅದಕ್ಕೋಸ್ಕರ ನಾನು ಸ್ವಲ್ಪ ತೆಳುವಾಗಿ ಇದನ್ನು ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ, ಮಕ್ಳಿಗಂತೂ ತುಂಬಾ ಇಷ್ಟ ಆಯಿತು. ನನ್ನ ಮಗ ಹೇಳ್ತಾ ಇದ್ದ, ಕಾಲೇಜಿಗೆಲ್ಲ ಕೊಟ್ಟು ಕಳಿಸಿದ್ದೆ, ಸ್ಕೂಲಿಗೆ ಕೊಟ್ಟು ಕಳಿಸಿದ್ದಲ್ಲ, ಅಮ್ಮ ದೋಸೆ ಚೆನ್ನಾಗಿತ್ತಮ್ಮ, ಇನ್ನೊಂದು ಸಲ ಮಾಡಿ ಯಾವಾಗಾದರೂ ಅಂತೇಳಿ. ಖಂಡಿತ ಮಾಡ್ತೀನಪ್ಪ, ಅದರಲ್ಲೇನು ತೆಂಗಿನಕಾಯಿ ಅಂತೂ ಯಾವಾಗಲೂ ಇದ್ದೇ ಇರುತ್ತೆ ನಮ್ಮ ಮನೇಲಿ, ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದೆ ಸ್ನೇಹಿತರೆ. ಖಂಡಿತವಾಗ್ಲೂ ಇನ್ನೊಂದು ಸಲ ನಾನು ಮಾಡಿದೆ ಅಂದರೆ ಅದು ಯಾವ ರೀತಿ ರುಬ್ಕೊಂಡಿದ್ದೆ ಏನು ಅನ್ನೋದೆಲ್ಲನ ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ನಿಮಗೆ ಫುಲ್ಲು ಲೆಂತಿ ಆಯಿತು ವಿಡಿಯೋ ಅಂತಲೂ ನೀವು ಅಂದ್ಕೊಳ್ಬೋದು ಸ್ನೇಹಿತರೆ. ಯಾಕೆ ಈ ರೀತಿಯಾಗಿ ಹಾಕ್ತೀನಿ ಅಂದರೆ ನಮ್ಮ ಮನೆಯಲ್ಲೂ ಎಲ್ಲ ನೋಡ್ತಾ ಇರ್ತಾರೆ, ಹಾಗೆಯೇ ಕೇಳ್ತಿರ್ತಾರೆ. ಹಾಗಾಗಿ ಒಂದು ಸ್ವಲ್ಪ ನೀನು ಫಾಸ್ಟಾಗಿ ಮಾತಾಡ್ಬಿಡ್ತೀಯಕ್ಕ, ಸ್ವಲ್ಪ ಅದು ಎಲ್ಲ ಸರಿಯಾಗಿದೆ ಆಗೋದಿಲ್ಲ, ನಿಧಾನಕ್ಕೆ ಸ್ವಲ್ಪ ತೋರಿಸು ಅಂತ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಡೀಟೇಲಾಗಿ ಇದು ಮಾಡೋದಕ್ಕೆ ಇಷ್ಟಪಡ್ತೀನಿ ಅಷ್ಟೇ ಸ್ನೇಹಿತರೆ. ನಿಮಗೇನಾದರೂ ಸ್ವಲ್ಪ ಇದು ಅನ್ನಿಸ್ತಾ ಇತ್ತು ಅಂತಂದರೆ ನೀವು ಸ್ಕಿಪ್ ಮಾಡಿ ಮುಂದೆ ನೋಡ್ಕೊಳ್ಬೋದು ಸ್ನೇಹಿತರೆ. ನಿಮ್ಗೆ ಯಾವ ರೀತಿ ಅನುಕೂಲನೋ ಆ ರೀತಿ ಇದು ಮಾಡಿ. ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗ್ತಿತ್ತಂದರೆ ಖಂಡಿತವಾಗ್ಲೂ ಮರೀದೆ ಒಂದು ಲೈಕ್ ಕೊಡಿ ಅಂತ ಕೇಳ್ಕೊಳ್ತೀನಿ. ನೀವು ಮಕ್ಕಳಿಗೆಲ್ಲ ಮಾಡಿಕೊಡಿ ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ. ಒಂದು ಚಟ್ನಿ ಮಾಡಿಕೊಟ್ಬಿಟ್ಟು ತೆಂಗಿನಕಾಯಿ ಚಟ್ನಿನೇ ಮಾಡಿಕೊಟ್ವಿ ಅಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನೋಡಿ ದೋಸೆ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಬಿಸಿ ಬಿಸಿ ದೋಸೆ ಹಾಕ್ಕೊಡ್ತಾಯಿದ್ರೆ ಒಬ್ರು ಹಾಕ್ಕೊಟ್ಟಂಗೆ ಒಬ್ಬರು ತಿಂತಾಯಿದ್ರೆ ತುಂಬಾ ಖುಷಿ ಆಗ್ತಾಯಿರುತ್ತೆ. ನಾನೂ ಹಾಗೇನೆ ಮಾಡ್ತೀನಿ. ನಾನೇನು ತಣ್ಣಗಿರೋದೆಲ್ಲ ಅವಾಗ ಹಾಕ್ಕೊಂಡು ಬೆಳಗ್ಗೆ ಮಾಡಿಟ್ಟು ತಿನ್ನಬೇಕು ಅಂತೇಳಿ ಏನು ಇದು ಮಾಡ್ತಾಯಿರಲ್ಲ. ಖಂಡಿತವಾಗ್ಲೂ ನಮ್ಗೆ ಯಾರು ಹಾಕ್ಕೊಡ್ಲಿಲ್ಲ ಅಂತಂದ್ರೇನು, ನಾವೇ ಒಂದು ದೋಸೆ ಹಾಕ್ತಾ ಇರೋದಪ್ಪ. ಒಂದೆರಡು ದೋಸೆ ಮಾಡ್ಕೊಳ್ಬೇಕು, ಮಾಡ್ಕೊಂಡು ಹಾಕ್ಕೊಂಡು ತಿಂತಾ ಇರಬೇಕು. ಅದಕ್ಕೇನಂತೆ ಅಲ್ವಾ ಸ್ನೇಹಿತರೆ, ಎಂದ್ಲುಗೈಲಲ್ಲಿ ಎಲ್ಲ ಮುಟ್ಟೋದು ಈ ರೀತಿಯಾಗಿ ಏನು ಇದು ಮಾಡೋದಿಲ್ಲ. ಒಂದೆರಡು ದೋಸೆ ತಿಂದು ಕೈ ತೊಳ್ಕೊಂಡು ಮತ್ತೆ ಇನ್ನೊಂದು ಬಿಸಿದು ಹೆಂಚಿನ ಮೇಲೆ ಇರುತ್ತಲ್ವ, ಹಾಕ್ಕೊಂಡು ಬಂದರೆ ಆಗುತ್ತೆ. ನೋಡಿ ತುಂಬಾ ಚೆನ್ನಾಗಿರುವಂಥ ದೋಸೆ ರೆಡಿಯಾಗಿದೆ. ಹಿಟ್ಟನ್ನು ನಾನು ಸ್ವಲ್ಪ ಗಟ್ಟಿ ಮಾಡ್ಕೊಂಡಿದ್ದೆ ಅಂದರೆ ಫ್ಲಫಿಯಾಗಿ ಬರೋದು ಅಷ್ಟೇ. ಸ್ವಲ್ಪ ನೀರು ಮಾಡ್ಕೊಂಡಿರೋದ್ರಿಂದ ಈ ರೀತಿಯಾಗಿ ಬಂದಿದೆ. ಆದ್ರೂ ಗೂಡು ಗೂಡು ಥರ ಎಲ್ಲ ಬಂದಿದೆ ನೋಡಿ ದೋಸೆ. ತುಂಬಾ ರುಚಿಯಾಗಿರುವಂಥ ದೋಸೆ. ನೀವೂ ಮಾಡಿ ತಿನ್ನಿ, ನಿಮ್ಮ ಮಕ್ಕಳಿಗೂ ಮಾಡಿಕೊಡಿ ಸ್ನೇಹಿತರೆ. ಇವತ್ತಿನ ನನ್ನ ವಿಡಿಯೋ ಇಷ್ಟ ಆಗಿತ್ತಂದರೆ ಮರೀದೆ ನಿಮ್ಮದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಹಾಗೆಯೇ ನನ್ನ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಒಂದು ತುಂಬ ಹೃದಯದ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಹೊಸ್ದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಅಂಥವ್ರಿಗೆ ಅವ್ರಿಗೂ ಎಲ್ರಿಗೂ ಒಂದು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಅವರಿಗೂ ಒಂದು ಧನ್ಯವಾದ ತಿಳಿಸ್ತೀನಿ. ಯಾಕಂದರೆ ನನ್ನ ವಿಡಿಯೋ ನೋಡ್ತಾ ಇದ್ದಾರಲ್ವ, ಹಾಗಾಗಿ ಎಲ್ರಿಗೂ ಸ್ನೇಹಿತರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ನೆಕ್ಸ್ಟ್ ಇನ್ನೊಂದು ರೆಸಿಪಿಯೊಂದಿಗೆ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗುವ. ಅಲ್ಲಿವರೆಗೂ ನಿಮ್ಮ ಸವಿತಾ ರವಿ ಕಡೆಯಿಂದ ನಮಸ್ಕಾರಗಳು. ಎಲ್ಲರೂ ದೋಸೆ ಮಾಡಿಕೊಂಡು, ಈ ಮಳೆ ಬರ್ತಾಯಿದೆ, ಬಿಸಿ ಬಿಸಿ ದೋಸೆ ಮಾಡಿಕೊಂಡು ತಿನ್ನಿ, ಎಲ್ಲರೂ ಖುಷಿ ಪಡ್ರಿ ಅಂತೇಳಿ ಕೇಳ್ಕೊಳ್ತಾ ಹೋಗಿ ಬರುವ. ಮತ್ತೊಂದು ವಿಡಿಯೋದಲ್ಲಿ ಸಿಗುವ.